Hi my dear students, ಈ ಒಂದು ವಿಡಿಯೋದಾಗ 5ನೇ ತರಗತಿಯಲ್ಲಿ ಬರ್ತಕ್ಕಂಥ ಕೊಟ್ಟಂತ
ಅಂಕಿಗಳನ್ನು
ಸಂಖ್ಯಾ ರೂಪದಲ್ಲಿ ಬರೆಯಬೇಕು. ಅವುಗಳನ್ನು ಯಾವ ರೀತಿ ಬರೆಯುವುದು ಅನ್ನೋದನ್ನ ಈ ಒಂದು ವಿಡಿಯೋದಾಗ ನಿಮ್ಗ ವಿವರವಾಗಿ ತಿಳಿಸಿಕೊಡ್ತೇನೆ. ಬರ್ರಿ ನೋಡೋಣ. ಅಭ್ಯಾಸ 1.1ರಲ್ಲಿ ಕೆಳಗಿನವುಗಳನ್ನು ಸಂಖ್ಯಾ ರೂಪದಲ್ಲಿ ಬರೆಯಿರಿ. ಇದು ರೋಮನ್ ನಂಬರ್ 2ದಲ್ಲಿ ಬರ್ತದೆ. ಇದರಲ್ಲಿ ಒಂದನೇದು 45,618. ಏನು ಕೊಟ್ಟರೆ ಅವರ 45,618 ಅನ್ನತಕ್ಕಂಥ ಒಂದು ಅಂಕಿಗಳ ಗುಂಪು ಸಂಖ್ಯೆಯನ್ನು ಅವರು ಅಕ್ಷರಗಳಲ್ಲಿ ಕೊಟ್ಟರು. ನಾವು ಅದನ್ನ ಸಂಖ್ಯಾ ರೂಪದಲ್ಲಿ ಬರಿಬೇಕು. ಇಲ್ಲಿ ತಿಳ್ಕೊರಿ, ನೀವು ಯಾವನತ್ತು ಬರಿ ಮುಂದೆ ಅವುಗಳ ಸ್ಥಾನಗಳನ್ನ ತಿಳ್ಕೋಬೇಕು. ಓಕೆ, ಇಲ್ಲಿ 45 ಐತಿ. 45 ನಾವು ಹೊಡ್ಕೋಬೇಕು. 45 ಅಂದ್ರೆ ಏನು? 45 ಅಂದ್ರೆ 40 ಪ್ಲಸ್ 5, ಹೌದಾ? ಇಲ್ಲಿ 45,000 ಆಗ 45 ಅಂದ್ರೆ ಏನ್ರಿ? 40 ಪ್ಲಸ್ 5, 40 ಪ್ಲಸ್ 5 ಆದಾಗ ಏನಾಗತಿ? 45 ಆಕತಿ. 45,000 ಅಂದ್ರೆ ಇದು ಎರಡು ಇವು ಸಾವಿರದ ಸ್ಥಾನಗಳ ಗುಂಪಿನಲ್ಲಿದ್ದಾವು. ಅಂದ್ರೆ ಇದು ಸಾವಿರದ ಸ್ಥಾನದಾಗ ಐತಿ, ಇದು 4 ಏನ್ ಬರತಿ? 10,000 ಸ್ಥಾನದಾಗ ಬರತಿ. 4 ಇಂಟು 10 ಅಂದ್ರೆ ಇದು 40 ಆತು. 40 ಪ್ಲಸ್ 5 45,000. ಆಮೇಲೆ 600, ಇಲ್ಲಿ 600 ಐತಿ. 600 ಅಂದ್ರ 6, ಇದು 100 ಸ್ಥಾನದಾಗ ಐತಿ. ಆಮೇಲೆ 18, 18 ಅಂದ್ರೆ ಏನ್ರಿ? 10 ಪ್ಲಸ್ 8, 18 ಅಂದ್ರೆ 10 ಪ್ಲಸ್ 8. ಬರೇ 8 9 ಬಂದ್ರೆ ಇಲ್ಲಿ 10ರ ಸ್ಥಾನ ಇರುವುದಿಲ್ಲ. ಆದ್ರೆ 18 ಐತಿ. 18 ಅಂದ್ರೆ 10 ಪ್ಲಸ್ 8 18. ಇಲ್ಲ ಹೆಂಗ್ ಬರ್ಬೇಕಂದ್ರ 40 ಪ್ಲಸ್ 5 ಅನ್ನ 45 ಆಕತಿ.
45,606, ಇದು 100 ಸ್ಥಾನ ಐತಿ, 606. ಆಮೇಲೆ 18 ಅಂದ್ರೆ 10 ಪ್ಲಸ್ 8 18 ಆಯ್ತು. ಇನ್ನು ನಾವು ಬಲಗಡೆಯಿಂದ 3 ಸ್ಥಾನಗಳನ್ನು ಬಿಟ್ಟ ಒಂದು ಕಾಮ ಕೊಡಬೇಕು. ಆ ನಂತರ ಎರಡೆರಡು ಸ್ಥಾನಗಳನ್ನು ಬಿಟ್ಟು ನಾವು ಅಲ್ಪ ವಿರಾಮ ಕೊಡುವುದನ್ನು ಹೋಗ್ಬೇಕು. ಅಂದ್ರ ಒಂದು ಅಂಕಿಗಳ ಗುಂಪುಗಳನ್ನು ಮಾಡ್ಕೊತ ಹೋಗ್ಬೇಕಾಗತಿ. ಈಗ ಓದಿ 45,618. ಈ ರೀತಿಯಾಗಿ ನಾವು ಕೊಟ್ಟಂತ ಅಕ್ಷರಗಳನ್ನು ನಾವು ಸಂಖ್ಯಾ ರೂಪದಲ್ಲಿ ಬರೀಬೇಕಾಗತಿ. ಇನ್ನು ಎರಡನೇ ಒಂದು ಪ್ರಾಬ್ಲಮ್ 82,003. ಇಲ್ಲ ನೋಡ್ರಿ, 82,000. ಇಲ್ಲಿ 82 ಅಂದ್ರ 80 ಪ್ಲಸ್ 2 82,000. ಇವು ಎರಡು ಅಂಕಿಗಳು 80 ಪ್ಲಸ್ 2 ಎರಡು ಸಾವಿರದ ಗುಂಪುಗಳು ಇದಾವು. ಎರಡು ಸಾವಿರದ ಸ್ಥಾನ 80, ಇದು 80 ಅಂದ್ರೆ 8 ಪ್ಲಸ್ ಇಂಟು 10 ಅಂದ್ರೆ ಇದು 10,000 ಸ್ಥಾನದಲ್ಲಿ ಇರುವುದರಿಂದ 8 ಇಂಟು 10 80 ಆಯ್ತು. ಇಲ್ಲಿ 2 80 ಪ್ಲಸ್ 2 82,000 ಆಯ್ತು. ಆದ್ರೆ ಇಲ್ಲಿ ಡೈರೆಕ್ಟ್ 3 ಐತಿ, ಅಂದ್ರೆ ಇಲ್ಲಿ 100ರ ಸ್ಥಾನ ಮತ್ತು 10ರ ಸ್ಥಾನ ಇಲ್ಲ, ಬರೀ 3 ಐತಿ. ಬರೀ 3 ಏನು ಸೂಚಿಸ್ತಿದ? ಬಿಡಿ ಸ್ಥಾನದಲ್ಲಿ ಇರ್ತಕ್ಕಂಥ ಸಂಖ್ಯೆಯನ್ನ ಸೂಚಿಸ್ತೈತಿ. ಇಲ್ಲಿ 100ರ ಸ್ಥಾನ 0 ಆಯ್ತು, 100ರ ಸ್ಥಾನ ಏನಿಲ್ಲಪ್ಪ ಇಲ್ಲಿ 0 ಸಿಕ್ತು. ಆಮೇಲೆ 10ರ ಸ್ಥಾನ ಕೂಡ 10ರ ಸ್ಥಾನ ಇಲ್ಲ, ಬರೀ 3 ಐತಿ. 3ರ ಬದಲು 13, 14, 17, 18 ಈ ರೀತಿ ಇದ್ರೆ ಅಲ್ಲಿ ಏನೈತಿ 10 ಪ್ಲಸ್ 3, 10 ಪ್ಲಸ್ 4, 10 ಪ್ಲಸ್ 7 ಈ ರೀತಿ ಇರ್ತಾವು. ಆವಾಗ ಬಿಡಿ ಸ್ಥಾನ ಮತ್ತು 10ರ ಸ್ಥಾನ ಎರಡು ಇರ್ತಾವು. ಆದ್ರೆ ಇಲ್ಲಿ ಏನೈತಿ, ಬರೀ 3 ಕೊಟ್ಟಾರು. ಬರೀ 3 ಕೊಟ್ಟಿದ್ರಿಂದ ಏನಾಗೈತಿ, ಇಲ್ಲಿ 10ರ ಸ್ಥಾನ ಇಲ್ಲ, 100ರ ಸ್ಥಾನ ಇಲ್ಲ, ಅದಕ್ಕೆ 0 ಇಟ್ಕೊಂಡು, 10ರ ಸ್ಥಾನ ಇಲ್ಲ, ಅದಕ್ಕೂ ಒಂದು 0 ಇಟ್ಕೊಂಡು, ಆಮೇಲೆ ದಂಡಿಗೆ ಬಿಡಿ ಸ್ಥಾನದಲ್ಲಿ 3 ಐತಿ. ಹೌದಾ? 80 ಪ್ಲಸ್ 2 82, ಇಲ್ಲಿ 100ರ ಸ್ಥಾನದಲ್ಲಿ ಏನೂ ಇಲ್ಲ 0, 10ರ ಸ್ಥಾನದಲ್ಲಿ ಏನೂ ಇಲ್ಲ 0, ಆಮೇಲೆ 3. ನಂತರ ಬಲಭಾಗದಿಂದ 3 ಸ್ಥಾನಗಳನ್ನು ಬಿಟ್ಟು ಒಂದು ಕಾಮ ಕೊಡಬೇಕು. 82,003. ಅದೇ 100 ಅಥವಾ ಅಲ್ಲಿ 13, 14 ಈ ರೀತಿ ಇಲ್ಲದೆ ಇದ್ದಾಗ ಆ ಸ್ಥಾನಗಳ ಸ್ಥಾನದಲ್ಲಿ ಏನ್ ಇರಬೇಕು, ಸೊನ್ನೆಯನ್ನ ಸೇರಿಸಬೇಕಾಗತಿ. 13,709.
ಇಲ್ಲಿ ನೋಡ್ರಿ, ಇಲ್ಲಿ 13,000 ಅಂದ್ರೆ 13 ಅಂದ್ರೆ 10 ಪ್ಲಸ್ 3, 13 ಅಂದ್ರೆ 10 ಪ್ಲಸ್ 3, ಇವೆರಡು ಸಾವಿರದ ಗುಂಪಿನಲ್ಲಿ ಅದಾವು. ಇದು 3 ಸಾವಿರ ಸ್ಥಾನ, ಇದು 10 ಅಂದ್ರೆ ಇದು 10,000 ಸ್ಥಾನದಲ್ಲಿ ಇತ್ತು. ಅಂದ್ರೆ 1 ಇಂಟು 10 10 ಆಯ್ತು. ಇದು ಸಾವಿರದಲ್ಲಿ 700 ಅಂದ್ರೆ 100 ಸ್ಥಾನದಲ್ಲಿ 7 ಇದೆ, ಹೌದು. ಆಮೇಲೆ 9 ಇದೆ, ಬರೀ 9 ಇದೆ ಅಂದ್ರೆ ಇದು 19 ಅಲ್ಲ, 18 ಅಲ್ಲ, 16 ಅಲ್ಲ, ಬರೀ 9 ಇದ್ದಾಗ ಇದು ಬಿಡಿ ಸ್ಥಾನವನ್ನ ಮಾತ್ರ ಸೂಚಿಸುತ್ತೆ. ಆದ್ರಿಂದ ಇಲ್ಲಿ 10ರ ಸ್ಥಾನದಲ್ಲಿ ಏನೂ ಇಲ್ಲ. ಅವಾಗ ನಾವೇನ್ ತಗೋಬೇಕಿಲ್ಲಿ? 10ರ ಸ್ಥಾನದಲ್ಲಿ 0 ಅಂತ ತಗೋಬೇಕು, 9 ನಾವು ಬಿಡಿ ಸ್ಥಾನದಲ್ಲಿ ಇಟ್ಕೋಬೇಕು. ಇಲ್ಲಿ ನೋಡ್ರಿ, 10 ಪ್ಲಸ್ 3 13 ಆಯ್ತು. 100 ಸ್ಥಾನದಲ್ಲಿ 7 ಇದೆ, 7, 10ರ ಸ್ಥಾನದಲ್ಲಿ ಏನೂ ಇಲ್ಲ, 0, ಆಮೇಲೆ ಬಿಡಿ ಸ್ಥಾನದಲ್ಲಿ 9, ಹೌದು. ನಂತರ ಬಲಭಾಗದ 3 ಸ್ಥಾನಗಳನ್ನು ಬಿಟ್ಟ ನಾವು ಅಲ್ಪವಿರಾಮವನ್ನು ಕೊಡಬೇಕು. 13,709. ಇನ್ನು ನಾಲ್ಕನೇದು 94,314. ಇಲ್ಲಿ ನೋಡಿ, 94,000 ಅಂದ್ರೆ 90 ಪ್ಲಸ್ 4, 90 ಪ್ಲಸ್ 4 ಎರಡು ಇವ ಸಾವಿರದ ಗುಂಪುಗಳು ಇದಾವು. ಇದು ಸಾವಿರದ ಸ್ಥಾನ, ಇದು 10,000 ಸ್ಥಾನ. ಅಂದ್ರೆ 10,000 ಸ್ಥಾನದ 9 ಐತಿ, 9 ಇಂಟು 10 90 ಆಯ್ತು. 94,300 ಅಂದ್ರೆ 100 ಸ್ಥಾನದಲ್ಲಿ ಇಲ್ಲಿ 3 ಇದೆ. ಏನಿದೆ? 14 ಬತ್ತು, 14 ಅಂದ್ರೆ 10 ಪ್ಲಸ್ 4. ಇಲ್ಲಿ ಏನ್ ಬತ್ತು? 4 ಬಿಡಿ ಸ್ಥಾನ, 10 ಇದು 10ರ ಸ್ಥಾನ ಅಂದ್ರೆ 1 10ರ ಸ್ಥಾನ ಬರ್ತೀವಿ, 1 ಇಂಟು 10 10 ಆಯ್ತು. ಇಲ್ಲಿ ನಾವು ಕೂಡಿಸಿ ಬರೋಣ. 90 ಇಂಟು 4 94,300 ಅಂದ್ರೆ 100 ಸ್ಥಾನದಲ್ಲಿ 3 ಇದೆ, 14, 10 ಪ್ಲಸ್ 4 14, 3 ಸ್ಥಾನಗಳನ್ನು ಬಿಟ್ಟ ಕಮ್ಮ ಕೊಡೋಣ, 94,314. ಈ ರೀತಿಯಾಗಿ ನಾವು ಇವಾಗ ಬರ್ಕೋಬೇಕು. ಯಾವ ಒಂದು ಸ್ಥಾನದಲ್ಲಿ ಅಂಕಿಗಳು ಇರುವುದಿಲ್ಲ, ಆ ಸ್ಥಾನದಲ್ಲಿ ನಾವು ಸೊನ್ನೆಯನ್ನು ತಗೋಬೇಕಾಗತಿ. 20,030.
ಇಲ್ಲಿ ನೋಡ್ರಿ, ಬರೀ 20,030 ಕೊಟ್ಟಾರು. ಅಂದ್ರೆ 20 ಇದು 10,000 ಸ್ಥಾನದಾಗ ಐತಿ, ಮತ್ತ ಸಾವಿರ ಸ್ಥಾನದಾಗ ಯಾವುದು ಅಂಕಿಲ್ಲ. ಅದೇ ರೀತಿ 100 ಸ್ಥಾನದಾಗ ಯಾವುದು ಅಂಕಿಲ್ಲ. ಬರೀ 30 ಕೊಟ್ಟಾರು. 30 ಅಂದ್ರೆ 3 0, ಹೌದಾ? ಇದನ್ನ ಹೆಂಗ್ ಬರ್ಬೋದಪ್ಪ? 20,000, 20,000. ಇದು 20,000ಪ್ಪ ಅಂದ್ರ ಇದು 10,000 ಸ್ಥಾನದಲ್ಲಿ ಐತಿ. ಆದ್ರಿಂದ 10,000 ಸ್ಥಾನ ಬತ್ತಪ್ಪ ಅಂದ್ರ ಆ ಒಂದು ಅಂಕಿಯಲ್ಲಿ ಎಷ್ಟು ಬರ್ತಾವು? 5 ಸ್ಥಾನಗಳು ಇರ್ತಾವು. ಕನಿಷ್ಠ 5 ಸ್ಥಾನಗಳು ಇರ್ಲೇಬೇಕು, ಹೌದಾ? 20,000 ಆತು. ಇನ್ನ 100 ಸ್ಥಾನ ಏನು ಇಲ್ಲಪ್ಪ ಅಂದ್ರೆ ನಾವು ಸೊನ್ನೆ ಇಟ್ಕೋಬೇಕು. ಇಲ್ಲಿ ದಂಡಿ 30 ಐತಿ. 30 ಅಂದ್ರೆ 3 0, ಅಂದ್ರೆ ಇಲ್ಲಿ 0 ಇದು ಬಿಡಿ ಸ್ಥಾನ, 3 ಹತ್ತರ ಸ್ಥಾನ, 0 ಇದು 100 ಸ್ಥಾನ, ಇದು ಸಾವಿರ ಸ್ಥಾನ, ಇದು 10,000 ಸ್ಥಾನ. ಅಂದ್ರೆ 20,030. ಇಲ್ಲಿ 100 ಸ್ಥಾನ ಇಲ್ಲ ಮತ್ತ ಬಿಡಿ ಸ್ಥಾನನೂ ಇಲ್ಲ, ಮತ್ತೆ ಇದು ಸಾವಿರ ಸ್ಥಾನ 0 ಐತಿ. ಆದ್ರಿಂದ ನಾವು ಡೈರೆಕ್ಟ್ ಆಗಿ 20,000 ಅಂತ ಬರ್ಕೋಬೇಕು. 20,030. 40,000, 40,800, 40,800. ಇಲ್ಲಿ ನೋಡ್ರಿ, ಬರೀ 40,000 ಅಂದ್ರ 40 ಅಂದ್ರೆ ಏನ್ ಬರ್ತಿ? 4.0. ಇದು 40 ಎರಡು 10,000 ಸ್ಥಾನ ಬರುತ್ತೆ. ಅಂದ್ರೆ 4 10,000 ಸ್ಥಾನ ಇರತಿ. 10 ಇಂಟು 4 40 ಆಯ್ತು. ಇಲ್ಲಿ ಪ್ಲಸ್ ಸಾವಿರ ಸ್ಥಾನ ಏನಿಲ್ಲಪ್ಪ, ನಾವು 0 ಇರ್ತೈತಿ. ಸಾವಿರ ಸ್ಥಾನದಲ್ಲಿ ಏನಿಲ್ಲ, 0. ಇಲ್ಲಿ 800 ಅಂದ್ರೆ 100 ಸ್ಥಾನದಲ್ಲಿ 8 ಇದೆ. 800 ಮಾತು ಕೊಟ್ಟಾರು. ಆದ್ರೆ ಅದರ ನಂತರ ಬಿಡಿ ಮತ್ತು 10 ಮತ್ತು ಬಿಡಿ ಸ್ಥಾನಗಳು ಇಲ್ಲ. ಅಂದ್ರೆ ನಾವು ಇದೆ 2, ಇದು 0, 10ರ ಸ್ಥಾನದಲ್ಲಿ, ಈ 0 ಬಿಡಿ ಸ್ಥಾನದಲ್ಲಿ ನಾವು ತಗೋಬೇಕು. ಇಲ್ಲಿ 40 ಮತ್ತು 0 ಕೊಟ್ಟು ಎಷ್ಟು ಬರುತ್ತೆ? 40ನ ಬಂತು. ಆಮೇಲೆ 8 100 ಸ್ಥಾನದಲ್ಲಿ ಐತಿ. ಇಲ್ಲಿ ಬಿಡಿ ಸ್ಥಾನದಲ್ಲಿ 10ರ ಸ್ಥಾನ ಏನೂ ಇಲ್ಲ, 0 ಇಟ್ಕೊಂಡಿವು. ಅದೇ ರೀತಿ ಬಿಡಿ ಸ್ಥಾನದಲ್ಲಿ ಏನೂ ಇಲ್ಲ, ಇಲ್ಲಿ ಕೂಡ 0 ಇಟ್ಕೊಂಡಿವು ಅಂತ. ನಂತರ ಬಲಭಾಗದಿಂದ 3 ಸ್ಥಾನಗಳನ್ನು ಬಿಟ್ಟ ನಾವಿಲ್ಲಿ ಕಾಮ ಕೊಡ್ಬೇಕು. 40,800. ಇದು ನೋಡ್ರಿ, 60,000. ಬರೀ ಇಲ್ಲಿ ಅವ್ರಿಗೆ ಕೊಡೋದು ಸಾವಿರ ಸ್ಥಾನದಲ್ಲಿ ಬರ್ತಕ್ಕಂಥ ಅಂಕಿಗಳನ್ನ ಮಾತ್ರ ಕೊಡೋದು. ಅಲ್ಲೇ 100 ಸ್ಥಾನದಲ್ಲಿ ಬರ್ತಕ್ಕಂಥ ಅಂಕಿನೂ ಇಲ್ಲ, 10 ಸ್ಥಾನ ಬಿಡಿ ಸ್ಥಾನದಲ್ಲಿ ಬರ್ತಕ್ಕಂಥ ಅಂಕಿಗಳು ಯಾವುದೂ ಕೊಟ್ಟಿಲ್ಲ. ಆದ್ದರಿಂದ ಏನ್ ಬರಬೇಕು? 60,000 ಅಂದ್ರೆ 60 ಇವೆರಡು 10,000 ಸ್ಥಾನದಲ್ಲಿದ್ದಾವು. ಯಾಕಪ್ಪ ಅಂದ್ರೆ 6 ಇಂಟು 10 60 ಆಯ್ತು. ಮುಂದೆ ಸಾವಿರ ಸ್ಥಾನದಲ್ಲಿ ಏನೂ ಇಲ್ಲ, ಅದನ್ನ ನಾವು ಜೀರೋ ಇಟ್ಕೊಂಡಿವು. ಇದು ಜೀರೋ ಸಾವಿರ ಸ್ಥಾನ ಬರತಿ. 60 ಇದು 10,000 ಸ್ಥಾನದಲ್ಲಿ ಐತಿ. ಆಮೇಲೆ ಅಂದ್ರೆ 10ರ ಸ್ಥಾನದಲ್ಲಿ 6 ಬಂದೈತಿ, 6 ಇಂಟು 10 60 ಆಯ್ತು. ಇಲ್ಲಿ ಸಾವಿರ ಸ್ಥಾನ ಏನಿಲ್ಲಪ್ಪ ಜೀರೋ ಇಟ್ಕೋಬೇಕು. ಅದೇ ರೀತಿ 100 ಸ್ಥಾನದಲ್ಲಿ ಏನೂ ಇಲ್ಲ, ಅಲ್ಲಿ ಜೀರೋ ತೋರಿ. 10ರ ಸ್ಥಾನದಲ್ಲಿ ಏನೂ ಇಲ್ಲ, ಅಲ್ಲಿ ಜೀರೋ ತೋರಿ. ಬಿಡಿ ಸ್ಥಾನದಲ್ಲಿ ಕೂಡ ಏನೂ ಇಲ್ಲ, ಅಲ್ಲಿ ಜೀರೋ ತೋರಿ. ಆಮೇಲೆ ಇಲ್ಲಿ 60 ಪ್ಲಸ್ 0 ಅಂದ್ರೆ ಏನ್ ಬರ್ತೈತಿ? 60 ಆಯ್ತು. ಆಮೇಲೆ 100ರ ಸ್ಥಾನದಲ್ಲಿ 0 ಇದೆ, 10ರ ಸ್ಥಾನದಲ್ಲಿ 0 ಇದೆ, ಬಿಡಿ ಸ್ಥಾನದಲ್ಲಿ ಕೂಡ 0 ಇದೆ. ಬಲಭಾಗದಿಂದ 3 ಸ್ಥಾನವನ್ನು ಬಿಟ್ಟು ಕಾಮ ಕೊಡ್ರಿ, 60,000. ಈ ರೀತಿಯಾಗಿ ಕೊಟ್ಟಂತ ಅಂಕಿಗಳನ್ನ ನೀವು ಸಂಖ್ಯಾ ರೂಪದಲ್ಲಿ ಬರೆಯಬೇಕಾಗತ್ತೆ.